ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ಇವತ್ತು ನಮ್ಮೂರಿಂದ 1-1.5 ಕಿಲೋಮೀಟ್ರ್ ದೂರ ಅಷ್ಟು ಗಂಗೂರು ಅಂತ ಒಂದು ಊರಿದೆ. ಅಲ್ಲಿ ಗಂಗೂರು ಕೋಡಿಯಮ್ಮ ಅಂತ ನಮ್ಮ ಮನೆ ದೇವರು, ಅಂದರೆ ನಮ್ಮ ತಾಯಿ ಮನೆಗೆ ಮನೆ ದೇವರು. ಸೊ ಅಲ್ಲಿಗೆ ಒಂದು ಸ್ವಲ್ಪ ಹರಕೆ ಇತ್ತು ಅಂತ ಹೇಳ್ಬಿಟ್ಟು ತೀರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಾವು ಚಿಕ್ಕ ಮಕ್ಕಳಿಂದನೂ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ, ಯಾಕಂದರೆ ನಮ್ಮ ತಾಯಿ ಮನೆಗೆ ಮನೆ ದೇವರಾಗಿರೋದ್ರಿಂದ ಬರ್ತೀವಿ. ಇಲ್ಲಿ ಏನಪ್ಪ ಅಂದರೆ ದೇವರಿಗೆ ಮರಿ ಆಗಲಿ, ಹಂದಿ ಆಗಲಿ ಅಥವಾ ಕೋಳಿ ಆಗಲಿ ಕುಯ್ಯಲ್ಲ. ಅಂದರೆ ದೇವ್ರನ್ನ ಕಾಯ್ತಾರೆ, ಭಟ್ರು ಅಂತ ಕಾಯ್ತಾರೆ ಹೊರಗಡೆ ಕೂತ್ಕೊಂಡು ಅಂತಾರಲ್ಲ, ಸೊ ಅವರಿಗೆ ಮರಿ ಆಗಲಿ ಕೋಳಿ ಆಗಲಿ ಕುಯ್ಯೋದು. ಬಟ್ ದೇವರಿಗೆ ನಾವು ಪ್ರಸಾದ ಇಡೋ ಅಂಥದ್ದು ಹಣ್ಣು ತುಪ್ಪದಣ್ಣು ಮತ್ತು ಏನು ಬೆಲ್ದನ್ನ ಮಾಡಿಡ್ತೀವಿ. ಸೊ ಬೆಲ್ದನ್ನ ಮಾಡೋಕ್ಕೆ ಇಟ್ಟವ್ರೆ. ಅದನ್ನು ಬೆಲ್ದನ್ನ ಮಾಡೋಕ್ಕೆ ಐನರ್ರೆಯ ಅಕ್ಕಿ ತೊಳೆದು ಅದಕ್ಕೆ ಅಕ್ಕಿ ತೊಳೆದು ಒಲೆ ಕಚ್ಚಿ ಅವರೇ ಇಡ್ತಾರೆ, ನಾವೇನು ಮುಟ್ಟಂಗಿಲ್ಲ. ಅದಕ್ಕೆ ಬೆಲ್ಲ ಗಿಲ್ಲ ಕೆಚ್ಬಿಟ್ಟು ಮಾತ್ರ ನಾವು ಹೋಗಿ ತಗೊಂಡೋಗಿ ಹಾಕಬೇಕು. ಕೋಳಿ ಕುಯ್ಕೊಳ್ಳೋರು ಕೋಳಿ ಕುಯ್ಕೊತಾರೆ, ಹಂದಿ ಕೊಡೋರು ಹಂದಿ ಕೊಡ್ತಾರೆ, ಹಾಡು ಕೊಡೋರು ಹಾಡು ಕೊಡ್ತಾರೆ. ಸೊ ಪ್ರಸಾದನ ಅಲ್ಲಿ ಬಂದಿರ್ತಾರೆ ಅಲ್ವಾ, ಅವರೆಲ್ರಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡ್ತಾಯಿದ್ದೀನಿ. ಎಲ್ಲ ಆಯಿತು, ಪ್ರಸಾದ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡು ಮನೆಗೆ ಬಂದ್ವಿ. ಒಂಥರ ದೇವರು ಒಂಥರ ಪವರ್ಫುಲ್ ಅಂತಲೇ ಹೇಳ್ಬೋದು. ನಾವು ಮನೆಗೆ ಬಂದು ಅದನ್ನೆಲ್ಲ ತೆಗ್ದಿಡ್ತಾಯಿದ್ದೀನಿ. ಅಂದಾಗೆ ಇವತ್ತು ನಿಶಾಂತಂದು ಬರ್ತಡೇ ಇತ್ತು. ಜೂನ್ 21ರಲ್ಲಿ ನಿಶಾಂತಂದು ಬರ್ತಡೇ. ಒಂದಿನ ಎರಡು ದಿನ ಲೇಟಾಗಿರ್ಬೋದೇನೋ, ಎಡಿಟಿಂಗ್ ಪ್ರೊಸೀಜರ್ ಎಡಿಟಿಂಗ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಯ್ತದೆ ಅಲ್ವಾ. ಸೊ ಹಂಗಾಗಿ ಒಂದೆರಡು ದಿನ ಲೇಟಾಗಿದೆ. ಅವತ್ತೇ ನನ್ನ ತಮ್ಮನ ಹೆಂಡ್ತಿ ಬರ್ತಡೇ ಕೂಡ ಹೌದು, ಅವತ್ತೇ ಅವಳದು ಬರ್ತಡೇ. ಸೊ ಮನೇಲೇ ಎರಡು ಕೋಳಿ ಇದ್ದು, ನಾಟಿ ಕೋಳಿ, ಒಂದು ಹುಂಜ ಮತ್ತು ಇನ್ನೊಂದು ಹ್ಯಾಟೆ, ಎರಡನ್ನೂ ಕುಯ್ಕೊಂಬಂದು ಅದ್ರ ಜೊತೆಗೆ ಒಂದು 1.5 ಕೆ ಜಿಯಷ್ಟು ಬೈಲರ್ ಕೋಳಿ ಮತ್ತು 1.5 ಕೆ ಜಿಯಷ್ಟು ನಾಟಿ ಕೋಳಿ ತೊಗೊಂಡು ಬಂದಿದ್ದು. ಸೊ ಅದನ್ನು ಸಾಂಬಾರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಯಾವಾಗಲೂ ತೆಳುಗೆ ಮಾಡಬೇಕು ಸಾಂಬಾರು. ಅದರ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಜೊತೆಗೆ ಸ್ವಲ್ಪ ಕಬಾಬ್ ಕೂಡ ಮಾಡಿಕೊಂಡೆ. ಇನ್ನು ನನ್ನ ತಮ್ಮನ ಹೆಂಡ್ತಿದು ಅವತ್ತೇ ಬರ್ತಡೇ ಇರೋದ್ರಿಂದ ಸೊ ಅವ್ರಿಗೂ ಹೇಳಿದ್ದೆ ಫೋನ್ ಮಾಡಿ, ಬನ್ನಿ ಇಲ್ಲೇ ಕೇಕ್ ಕಟ್ ಮಾಡ್ಕೊಳ್ಳೋಣ, ಸುಮ್ಮನೆ ಯಾಕೆ ಅಲ್ಲೊಬ್ರು ಇಲ್ಲೊಬ್ರು ಕಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಅವರು ಕೂಡ ಬಂದರು. ಇವಾಗ
ವೇದು ಬಂದಲ್ಲ ಅಂದಲ್ಲ ಅದೇ.
ರೂಪಕ ಚಡ್ಡಿ ನೋಡವ, ಚಡ್ಡಿ ಶೂ ನೋಡೆ ಅವ್ನ್ ಶೂ.
ಯಾವತ್ತೆ ಮನೆಗ್ ಬಂದವ? ಅಯ್ಯೋ ಶೂ ಅವ ಆಯ್ಕೆ ಬಂದಾನ ಈ ಚಡ್ಡಿಗೆ ಈ ಶೂ.
ಅಂಕಿ ಅಂಕಿ ಕಾಲೇಜ್ ಹುಡುಗಿ ನೋಡಕ್ ಆಯ್ತಲ್ಲ, ಹಂಗಾಗಿ ಹೋಗ್ಯಾಳ.
ಶೂ ನೋಡಮ್ಮ ಎಷ್ಟು ಲೇಯರ್ ಐತೆ ಅಂತ.
ಬರಶು ಮುಂದಕ್ಕೆ ನಿಲ್ಸ, ಮುಂದಕ್ಕೆ ನಿಲ್ಸ, ಮುಂದಕ್ಕೆ ಅಲ್ಲಿ ಮನೆ ಪಕ್ಲಿಗೆ ಲೋ ತಟ್ಟೆ ತೆಗಿಲ.
ಬರ್ಲಿ ಮುಂದಕ್ಕೆ ಬರ್ತದೆ.
ತಡಿ ತಡಿ.
ಹಾ ಮುಂದಕ್ಕೆ ನಿಲ್ಸ.
ಸೈಲೆಂಟ್ ಆಗೋನೆ.
ಹ್ಞೂ ಇನ್ನೊಂದು 5 ನಿಮಿಷ ತಡ್ಕೋ,
ವೈಲೆಂಟ್ ಮಾಡ್ತದೆ ತಡಿ. ವೈಲೆಂಟ
ವೈಲೆಂಟ್.
ಒಂದು 5 ನಿಮಿಷ ತಡ್ಕೋ.
ವೈಲೆಂಟ್ ಆಯ್ತಾನೆ.
ಏ ಅಂಕಿತಾ,
ಇದೊಂಥರ ಕಬಾಬ್ ಮಾಡಿದೀನಿ, ಅದು ಹೆಂಗ್ ಬರ್ತದ ಗೊತ್ತಿಲ್ಲ. ಭಾರತ ಹೇಳಿದ್ಲು ಸ್ಮೆಲ್ ಅಂತೂ ಭಾಳ ಚೆನ್ನಾಗಿದೆ.
ಇಲ್ಲಿ
ಇದು ಮಾಡೋ ಇಲ್ಲಿ ಕೆಳಗಡೆ ತಗೊಳವ. ಇವೆಲ್ಲ ಮಾಡ್ಕೊಳ್ಳೋ ಹೊತ್ತಿಗೆ ಯಾವಳಿಗೆ ಬೇಕು ಅನಿಸ್ತದ.
ಅದ್ ಮಾತು ಇದು ಮಾಡ್ಬೋದಾ? ಮಾತಾಡೋದಾ?
ಹ್ಞೂ ಮಾತಾಡೋದು ಮಾಡಿದ್ರೆ ಏನಾಗ್ತದೆ? ಕೆಲವ್ರು ಹೆಂಗಿರ್ತಾರೆ ಹಂಗೆ ಮಾಡಿ.
ಇಲ್ಲ ನೋಡು, ಇಲ್ಲ ಅಂತ
Hello hi.
ನಮ್ದೇ ಮಾಡೋದೇ ಚಂದ ಫೋನಿಗೆ.
ವಿಡಿಯೋ ಮಾಡ್ಕೊ.
ಸೈಡಿಗೆ ಸೈಡಿಗೆ.
Hello hello.
ಅಲ್ಲ ಇಟ್ಟಿದ್ದೀವಿ ನಾವು. ನಾವು ನಮ್ಗೆಲ್ಲ ಬರುತ್ತೆ.
Happy birthday to you.
ಹಂಗೆ ಅದೇ ಎಲ್ಲ
ಅಲ್ಲೇ
ಅಲ್ಲಿ ಹೋಗಿ ಅತ್ತಿ ಕೊಡ್ಸು. ಬಾ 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 ಬಾ. ಬರ್ಲಿ, ಅತ್ತಿ ಕೊಡ ಅಲ್ಲಿ ಆ ಕಡೆ. ಯಾರು?
ಹಾ ಆಯ್ತು.
ನಮ್ಮ ಮೊಬೈಲ್ ಸೆಂಡ್ ಮಾಡು.
ಅಲ್ಲ, ಆ ಜೋಜ ಅಲ್ಲಿಲ್ಲ, ಅಲ್ಲಿಗೆ ಯಾರೋ.
ವಿಡಿಯೋ ಮಾಡು.
ಕೈ ಹಾಕು.
ವಿಡಿಯೋ ಆನ್ ಮಾಡ್ಬೇಕಾ?
ಹಾ, ಆನ್ ಮಾಡಲ್ಲ ಅದು.
ಯಾಕೆ?
ಹಂಗೆ ಹಾಸ್ಕತ್ತದು. ನಾವ್ ಹಿಂದೆಲ್ಲ ಹಿಂಗೆ ಮನೆ ಕೆತ್ತದು. ಹಂಗಾಗಿ ಈಗ ನನ್ನ ತಮ್ಮ ತಮ್ಮನ ಹೆಂಡ್ತಿ ಬಂದಿರೋದ್ರಿಂದ ಈಗ ಹಾಸ್ಕೊಂಡು ಹಿಂದ್ಲದಂಗೆ ಮನೆ
ಚೂರು ಯಾವ್ದೇ ಈ ಉದ್ದ ಎತ್ತಿದ್ಲು ಅತ್ತಾಗೆ.
ನಮ್ಮ ಮನೆ ಕಟ್ಟೈತಿ. ಹಿಂದ್ಲದೇ ಒಂದ್ ಸ್ವಲ್ಪ ನೆನಪು ಬರುತ್ತೆ, ಹಾಗೆ ಖುಷಿ ಆಗುತ್ತೆ.
ಚಂದು.
ಹ್ಞೂ, ಬಾಯ್ ಬಾಯ್ ಮಗ್ನೆ.
ಅದೇ ಬಾಯ್.
ಜಪಾನ ಹೋಗ ಅಂಕಿತ, ಬಾಯ್ ಕಣೆ.
ಬಾಯ್.
ಅದೇ ಇಲ್ಲ, ಸೋಮವಾರ ಸೋಮವಾರ. ಬಾಯ್ ಬಾಯ್ ಬಿಡ, ಬಾಯ್ ಮಗ್ಳೇ.
ನೈಟ್ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಅವರು ಬೆಳಗ್ಗೆನೇ ಒಂದು 6 ಗಂಟೆ 6:30 ಅಷ್ಟರೊಳಗೆ ಮನೆಗೆ ಹೊರಡಬೇಕು ಅಂತ ಹೇಳಿ ಹೋಗಿದ್ರು. ಯಾಕಂದರೆ ಕಾಲೇಜಿತ್ತು, ಸ್ಕೂಲಿತ್ತು, ಹಂಗಾಗಿ ಬೇಗ ಹೊರಟರು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.